ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರು ಒದಗಿಸುವ ನಿಟ್ಟಿನಲ್ಲಿ ಜಾರಿಗೊಳಿಸಿರುವ ಪ್ರಧಾನಮಂತ್ರಿ ಜಲಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಯೋಜನೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಸಬ್ಬನಕುಪ್ಪೆ ಗ್ರಾಮದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಹಲವು ಗ್ರಾಮಗಳಲ್ಲಿ ಕಾಮಗಾರಿಗಳು ಬಹುತೇಕ ಪೂರ್ಣಗೊಂಡಿದ್ದು, ಹಲವೆಡೆ ಈಗಾಗಲೇ ಶುದ್ಧ ಕುಡಿಯುವ ನೀರು ಪೂರೈಸಲಾಗುತ್ತಿದೆ.
ಮೊದಲು ನೀರಿಗೆ ತೊಂದರೆಯಾಗಿ ಚೋರಿಗೆ ಆಗಲಿ ಬಿಂದಿಗೆ ಆಗಲಿ ತಗೊಂಡೋಗಿ ಬಾವಿ ಹತ್ರ ಹೋಗಿ ಮಕ್ಕಳು ಚಿಕ್ಕ ಮಕ್ಕಳು ನೀರಲ್ಲಿ ತಗೊಂಡು ಈ JJM ಮನೆ ಮನೆಗೂ ಗಂಗೆ ಯೋಜನೆಯಿಂದ ನಮ್ಗೆ ತುಂಬ ಅನುಕೂಲ ಆಗೈತೆ.
ಈ ಕುರಿತು ದೂರದರ್ಶನದೊಂದಿಗೆ ಫಲಾನುಭವಿ ಪ್ರಸಾದ್, ಈ ಹಿಂದೆ ಕುಡಿಯುವ ನೀರಿಗಾಗಿ ಬೇರೆಡೆ ಹೋಗುವ ಅನಿವಾರ್ಯವಿತ್ತು. ಆದರೆ ಈಗ ಮನೆ ಮುಂದೆಯೇ ನೀರು ಪೂರೈಸಲಾಗುತ್ತಿದೆ. ಇದರಿಂದ ಅನುಕೂಲವಾಗಿದೆ ಎಂದರು.
ಮನೆ ಬಾಗಿಲಿಗೆ ಬಂದು ನೀರು ಸಿಗ್ತೈತೆ. ಇದರಿಂದ ಇದು ಮಾಡಿಕೊಟ್ಟಂಥ ಪ್ರಧಾನಿ ಮೋದಿಯವ್ರಿಗೆ ಧನ್ಯವಾದಗಳು. ಇದೊಂದು ತುಂಬ ಒಳ್ಳೆಯ ಯೋಜನೆಯಾಗಿದ್ದು ಎಲ್ಲರಿಗೂ ಸಮವಾದ ರೀತಿಯಲ್ಲಿ ನೀರು ಪೂರೈಸ್ತಾರೆ. ಒಬ್ಬರು ಜಾಸ್ತಿ ಒಬ್ಬರು ಕಮ್ಮಿ ಅನ್ನೋದೇನು ಇದರಲ್ಲಿ ತಾರತಮ್ಯ ಯಾವುದೂ ಇರೋಲ್ಲ. ಎಲ್ಲರಿಗೂ ಒಂದೇ ಸಮವಾಗಿ ನೀರು ತಲುಪ್ತೈತೆ.
ಫಲಾನುಭವಿ ರಾಣಿ, ನೀರಿನ ಕೊರತೆಯಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದೆವು. ಆದರೆ ಜಲಜೀವನ್ ಮಿಷನ್ ಅಡಿ ಮನೆ ಮುಂದೆಯೇ ನಲ್ಲಿ ಸಂಪರ್ಕ ಕಲ್ಪಿಸಲಾಗಿದ್ದು, ಶುದ್ಧ ಕುಡಿಯುವ ನೀರು ಪೂರೈಸಲಾಗುತ್ತಿದೆ ಎಂದರು.
ಮೊದಲೆಲ್ಲ ನೀರಿಗೆ ತೊಂದರೆ ಇತ್ತು. ಈಗ ಮನೆ ಮನೆಗೆ ನಲ್ಲಿ ಹಾಕ್ಸಿ ಮನೆ ಮನೆಗೆ ಚೋರ್ಗೆ ತಗೊಂಡು ಹೋಗ್ತಾಯಿದ್ದೆ. ಈಗ ಮನೇಲೆಲ್ಲ ನೀರು ಬತ್ತೈತೆ, ಏನೂ ತೊಂದರೆ ಇಲ್ದಂಗೆ ವ್ಯವಸ್ಥೆ ಆಗೈತೆ. ಇದನ್ನು ಮಾಡಿಕೊಟ್ಟವ್ರಿಗೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಧನ್ಯವಾದಗಳು.
ಫಲಾನುಭವಿ ಸರೋಜಮ್ಮ, ಈ ಹಿಂದೆ ನೀರನ್ನು ಹೊರಗಡೆಯಿಂದ ಹೊತ್ತು ತರಬೇಕಾಗಿತ್ತು. ಆದರೆ ಈಗ ಜಲಜೀವನ್ ಮಿಷನ್ ಅಡಿಯಲ್ಲಿ ಮನೆಯ ಮುಂದೆಯೇ ನಲ್ಲಿ ಸಂಪರ್ಕ ಕಲ್ಪಿಸಿ ಕುಡಿಯುವ ನೀರನ್ನು ಪೂರೈಸಲಾಗುತ್ತಿರುವುದರಿಂದ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನೀರು ಮೊದಲು ತುಂಬ ತೊಂದರೆ ಇತ್ತು, ಹೊರಗಡೆ ಹೋಗಿ ತರ್ತಾಯಿದ್ವಿ. ಇವಾಗ ನೀರು ಇದು ಸರ್ಕಾರ ಬಂದು ನೀರು ತುಂಬ ಅನುಕೂಲ ಆಗಿದೆ.
JJM Jal Jeevan mission ಮನೆ ಮನೆಗೂ ಗಂಗೆ, ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರನ್ನು ಪೂರೈಸುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ.
panchayat ಅಭಿವೃದ್ಧಿ ಅಧಿಕಾರಿ ನಾರಾಯಣ್, 1 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಮಾರು 425 ಮನೆಗಳಿಗೆ ಶುದ್ಧ ಕುಡಿಯುವ ನೀರನ್ನು ಪೂರೈಸುವ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಕೈಗೊಳ್ಳಲಾಗಿರುವ ಕಾಮಗಾರಿಗಳು ಬಹುತೇಕ ಪೂರ್ಣಗೊಂಡಿವೆ.
ನಮ್ಮ ಸಬ್ಬನಕುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲೂ ಈ ಯೋಜನೆ
ಇದಕ್ಕಾಗಿ ಉತ್ತಮ ಗುಣಮಟ್ಟದ ಪೈಪ್ಲೈನ್ ಹಾಗೂ ಮೀಟರ್ ಅಳವಡಿಕೆಯಿಂದ ನಿರ್ವಹಣೆ ಸುಲಭವಾಗಿದೆ ಎಂದರು.
ದಲ್ಲಿ 425 ಕುಟುಂಬಗಳಿಗೆ ಪ್ರತಿ ಮನೆಗೂ ನಲ್ಲಿಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರನ್ನು ಪೂರೈಸುವ ಒಂದು ಗುರಿ ಇದೆ. ಈಗಾಗಲೇ ನಮ್ಮಲ್ಲಿ ಕೆಲಸ ಬಹುತೇಕ ಪೂರ್ಣಗೊಂಡಿದೆ. ಇದರಿಂದ ನಮಗೆ ಸಕಾಲದಲ್ಲಿ ಒಂದು ಉತ್ತಮವಾಗಿ ಪ್ರತಿ ಮನೆಗಳಿಗೂ ನೀರನ್ನು ನೀಡಲಿಕ್ಕೆ ಇದು ತುಂಬ ಮಹತ್ವಾಕಾಂಕ್ಷೆಯ ಒಂದು ಒಳ್ಳೆಯ ಯೋಜನೆ.